ಸದ್ಧರ್ಮ ಜೈನ ಬಂಧುಗಳಿಗೆ ಜೈ ಜಿನೇಂದ್ರ. ನಾನು ಕೃತಿ ಜೈನ್. ಇಂದಿನ ವಿಷಯ ಅಜಿತನಾಥ ತೀರ್ಥಂಕರರು. ಜಂಬೂದ್ವೀಪದ ಪೂರ್ವ ವಿದೇಹ ಕ್ಷೇತ್ರ. ಇಲ್ಲಿನ ಸೀತಾ ನದಿಯು ದಕ್ಷಿಣ ಭಾಗದಲ್ಲಿ ದೇಶ. ಸುಸೀಮಾ ಎಂಬುದು ಇಲ್ಲಿನ ಸುಂದರವಾದ ನಗರ. ವಿಮಲ ವಾಹನನೆಂಬ ರಾಜ. ಇವರು ಸಕಲ ಗುಣ ಸಂಪನ್ನರಾಗಿದ್ದರು. ಪ್ರಜೆಗಳನ್ನು ತನ್ನ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದರು. ಒಮ್ಮೆ ಇವರು ತಮ್ಮ ಕೆನ್ನೆಯಲ್ಲಿ ಮೂಡುತ್ತಿರುವ ಬಿಳಿಗೂದಲನ್ನು ಕಂಡು ವೈರಾಗ್ಯಪರರಾದರು. ಶಾಶ್ವತವಾದ ಆತ್ಮಸುಖವನ್ನು ಬಯಸಿ ಲೌಕಿಕ ವಿಷಯಗಳಲ್ಲಿ ವೈರಾಗ್ಯಪರರಾದರು. ಈ ಆಯಸ್ಸು ಸಂಪೂರ್ಣವಾಗಿ ಸೋರಿ ಹೋಗುವುದಕ್ಕಿಂತ ಮೊದಲು ಸ್ವರ್ಗ ಮೋಕ್ಷವನ್ನು ಹೊಂದುವೆ ಎಂದು ಚಿಂತಿಸಿ ಜೈನ ಸನ್ಮಾರ್ಗದಲ್ಲಿ ನಡೆಯಲು ನಿಶ್ಚಯಿಸಿದರು. ರಾಣಿ ರಾಜಲಕ್ಷ್ಮಿಯನ್ನು ತೊರೆದರು. ಮಗನಿಗೆ ಪಟ್ಟವನ್ನು ಕಟ್ಟಿ ದೀಕ್ಷೆಯನ್ನು ಸ್ವೀಕರಿಸಿ ಕಠಿಣ ತಪಸ್ಸಿನಲ್ಲಿ ತೊಡಗಿದರು. ನಾಲಿಗೆ ಜಿನೇಂದ್ರನ ಸ್ತುತಿಯಲ್ಲಿ ನಿರತವಾಗಿತ್ತು. ಮನವಚನ ಕಾಯಶುದ್ಧಿ ಇವರಲ್ಲಿ ನೆಲೆಸಿತು. ಆಗಮಶಾಸ್ತ್ರಗಳನ್ನು ತಿಳಿದುಕೊಂಡರು. ಷೋಡಶ ಭಾವನೆಗಳಲ್ಲಿ ತತ್ಪರರಾದರು. ತೀರ್ಥಂಕನಾಗುವ ನಾಮಕರ್ಮವು ಇವರಿಗೆ ದೊರಕಿತು. ಆಯಸ್ಸು ಮುಗಿಯುತ್ತಾ ಬಂದಾಗ ಅರಿಹಂತರು, ಸಿದ್ಧರು, ಆಚಾರ್ಯರು, ಉಪಾಧ್ಯಾಯರು, ಸರ್ವಸಾಧುಗಳು ಎಂಬ ಪಂಚಪರಮೇಶಿಗಳಲ್ಲಿ ಮನಸ್ಸನ್ನಿಟ್ಟರು. ಸಮಾಧಿ ಮರಣವನ್ನು ಹೊಂದಿದರು. ವಿಮಲ ವಾಹನನು ವಿಜಯನೆಂಬ ಅನುತ್ತರ ವಿಮಾನದಲ್ಲಿ ಅಹಮೀನನಾಗಿದ್ದನು. ಇವರು ಹದಿನಾರೂವರೆ ತಿಂಗಳಿಗೊಮ್ಮೆ ಉಸಿರಾಡುತ್ತಿದ್ದರು. ಮೂವತ್ಮೂರು ಸಹಸ್ರ ವರ್ಷಗಳಿಗೊಮ್ಮೆ ಮಾನಸಿಕ ಆಹಾರವನ್ನು ಸೇವಿಸುತ್ತಿದ್ದರು. ವಿಕ್ರಿಯ ಬಲಶಕ್ತಿಯು ಇವರಿಗಿತ್ತು. ಹೀಗಿರಲು ಸ್ವರ್ಗದ ಆಯುಷ್ಯ ಆಯಸ್ಸು ತೀರಲು ಅಲ್ಲಿಂದ ಬಂದು ಈ ಭೂಮಿಯಲ್ಲಿ ಹುಟ್ಟಲು ಸಿದ್ಧರಾದರು. ಜಂಬೂದ್ವೀಪದ ಭರತ ಕ್ಷೇತ್ರ. ಇಲ್ಲಿ ಅಯೋಧ್ಯೆವೆಂಬ ನಗರ. ಇಲ್ಲಿನ ರಾಜ ಜಿನಶತ್ರು. ಇವರು ಇಕ್ಷ್ವಾಕು ವಂಶದ ಕಾಶ್ಯಪ ಗೋತ್ರಕ್ಕೆ ಸೇರಿದವರು. ರಾಣಿ ವಿಜಯಸೇನೆ. ಈಕೆಯ ಗರ್ಭದಲ್ಲಿ ವಿಮಲವಾಹನನಾಗಿದ್ದ ಹಮೀಂದ್ರನು ಬಂದು ಜನಿಸುವನೆಂದು ದೇವೇಂದ್ರನು ತಿಳಿಸಿದನು. ದೇವೇಂದ್ರನ ಆಜ್ಞೆಯಂತೆ ಕುಬೇರನು ಜಿನಶಿಶುವು ಗರ್ಭಕ್ಕೆ ಬರುವ ಮುಂಚೆ ಆರು ತಿಂಗಳು, ಗರ್ಭಕ್ಕೆ ಬಂದ ನಂತರ ಒಂಬತ್ತು ತಿಂಗಳು, ಒಟ್ಟು ಹದಿನೈದು ತಿಂಗಳು ರತ್ನವೃಷ್ಟಿಯನ್ನು ದಿನಕ್ಕೆ ಮೂರು ಬಾರಿ ಮಾಡುತ್ತಿದ್ದರು. ಜ್ಯೇಷ್ಠ ಅಮಾವಾಸ್ಯೆ ರೋಹಿಣಿ ನಕ್ಷತ್ರದಲ್ಲಿ ಬ್ರಾಹ್ಮಿ ಮುಹೂರ್ತಕ್ಕೆ ಮೊದಲು ವಿಜಯಸೇನೆಯು ಷೋಡಶ ಸ್ವಪ್ನವನ್ನು ಕಂಡಳು. ಸುಲಕ್ಷ್ಮಯುತವಾದ ಆನೆಯೊಂದು ತನ್ನ ಮುಖಕಮಲಗಳನ್ನು ಪ್ರವೇಶಿಸುತ್ತಿರುವಂತೆಯೂ ಸ್ವಪ್ನವನ್ನು ಕಂಡಳು. ಅಮೀಂದ್ರನು ಬಂದು ಈಕೆಯ ಗರ್ಭದಲ್ಲಿ ಸೇರಿದನು. ತನ್ನ ಸ್ವಪ್ನಗಳ ಫಲವನ್ನು ತನ್ನ ಪತಿ ಜಿನಶತ್ರುವಿನಿಂದ ತಿಳಿದುಕೊಂಡಳು. ಜಿನನಾಗಲಿರುವ ಶಿಶು ತನ್ನ ಗರ್ಭದಲ್ಲಿ ಜನಿಸುವುದಾಗಿ ತಿಳಿದು ಬಹಳ ಸಂತೋಷಪಟ್ಟಳು.
ದೇವೇಂದ್ರನು ಜಿನಮಾತೆಯ ಸೇವೆಗಾಗಿ ದೇವಸ್ತ್ರೀಯರನ್ನು ನೇಮಿಸಿದನು. ದೇವಸ್ತ್ರೀಯರು ಬಹಳ ಉತ್ಸಾಹದಿಂದ ವಿಜಯಸೇನಾದೇವಿಗೆ ದಿವ್ಯ ವಸ್ತ್ರಗಳಿಂದ, ಸುಗಂಧ ದ್ರವ್ಯಗಳಿಂದ, ವಿವಿಧ ಫಲಗಳನ್ನು ನೀಡಿ ಮೆಚ್ಚಿಸಿದರು, ಅಲಂಕರಿಸಿದರು. ಕನ್ನಡಿಯನ್ನು ಹಿಡಿದು ತನ್ನ ಅಪೂರ್ವ ಸೌಂದರ್ಯವನ್ನು ನೋಡಿಕೊಳ್ಳುವಂತೆ ಮಾಡಿದರು. ಸಂಗೀತ ಸ್ವರ ಮಾಧುರ್ಯದಿಂದ ಮನಸ್ಸನ್ನು ರಂಜಿಸಿದರು. ಮಂಗಳಕರವಾದ ಬಯಕೆಗಳಾದವು. ಇವಳು ಆಹಾರ, ಅಭಯ, ಔಷಧ, ಶಾಸ್ತ್ರದಾನ ತತ್ಪರರಾದರು. ಮಾಘಶುಕ್ಲ ದಶಮಿಯ ಬ್ರಹ್ಮಯೋಗದಲ್ಲಿ ಮತಿ ಶ್ರುತ ಅವನಿ ಜ್ಞಾನದಿಂದ ಕೂಡಿದ ಜಿನನಾಗಲಿರುವ ಶಿಶುವನ್ನು ಪಡೆದಳು. ಅಯೋಧ್ಯ ಸಿಂಗಾರಗೊಂಡಿತು. ದೇವಸ್ತ್ರೀಯರು ಬಹಳ ಆನಂದದಿಂದ ನೃತ್ಯ ಮಾಡಿದರು. ದೇವೇಂದ್ರನು ಆ ಶಿಶುವನ್ನು ಐರಾವತದಲ್ಲಿ ಕುಳ್ಳಿರಿಸಿ ಮಹಾಮೇರು ಪರ್ವತದ ಪಾಂಡಕಾಶಿಲೆಯ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಜನ್ಮಾಭಿಷೇಕವನ್ನು ಮಾಡಿದರು. ಯಾರಿಂದಲೂ ಜಯಿಸಲು ಸಾಧ್ಯವಾಗದಿರುವುದರಿಂದ ಈ ಮಗುವಿಗೆ ಅಜಿತನೆಂದು ಹೆಸರಿಟ್ಟರು. ಈ ವೇಳೆಗೆ ಆದಿತೀರ್ಥಂಕರರು ಮುಕ್ತಿ ಪಡೆದು ಐವತ್ತು ಲಕ್ಷ ಕೋಟಿ ಸಾವಿರ ವರ್ಷವಾಗಿತ್ತು. ಅಜಿತನಾಥರ ಜೀವಿತ ಆಯಸ್ಸು ಎಪ್ಪತ್ತೆರಡು ಲಕ್ಷ ಪೂರ್ವ ವರ್ಷಕಾಲ. ಇವರ ಶರೀರವು ನಾನೂರ ಐವತ್ತು ಮೀಲು ಎತ್ತರವಾಗಿತ್ತು. ಬಂಗಾರದ ಮೈಬಣ್ಣ. ಅನೇಕ ರಾಜಪುತ್ರಿಯರೊಂದಿಗೆ ಮದುವೆಯಾಯಿತು. ಇವರು ರಾಜಪದವಿಯಲ್ಲಿ ವಿರಾಜಮಾನವಾಗಿ ಅನೇಕ ವರ್ಷಗಳ ಕಾಲ ರಾಜ್ಯಭಾರ ಮಾಡಿ ಭೋಗ್ಯ ಭಾಗ್ಯಗಳನ್ನು ಅನುಭವಿಸಿದರು. ಹೀಗಿರಲು ಒಮ್ಮೆ ಉಪ್ಪರಿಗೆ ಮೇಲೆ ಕುಳಿತಿರುವಾಗ ಒಂದು ಉಲ್ಕಾಪಾತವನ್ನು ಕಂಡರು. ಈ ಸಂಪತ್ತು ಭೋಗ್ಯ ಭಾಗ್ಯಗಳೆಲ್ಲವೂ ಅಸ್ಥಿರವೆಂದು ತೋರಿತು. ಇವರು ವೈರಾಗ್ಯದಿಂದ ದೀಕ್ಷೆಯನ್ನು ತೆಗೆದುಕೊಳ್ಳಲು ನಿಶ್ಚಯಿಸಿದರು. ರಾಜ್ಯವನ್ನು ತಮ್ಮ ಮಗ ಅಜಿತ ಸೇನನಿಗೆ ಕೊಟ್ಟರು. ಪರಿನಿಷ್ಕ್ರಮಣ ಕಲ್ಯಾಣವಾಯಿತು. ಇವರು ಸುಪ್ರಭೆ ಎಂಬ ಪಲ್ಲಕ್ಕಿಯಲ್ಲಿ ಕುಳಿತು ಸಹೇತುಕವನಕ್ಕೆ ಬಂದರು. ಮಾಘಶುಕ್ಲ ನವಮಿಯ ಸಾಯಂಕಾಲ ರೋಹಿಣಿ ನಕ್ಷತ್ರದಲ್ಲಿ ದೀಕ್ಷೆಯನ್ನು ಸ್ವೀಕರಿಸಿದರು. ಇವರಿಗೆ ಯಾರೂ ಗುರುಗಳು ಇರುವುದಿಲ್ಲ. ಇವರು ಸ್ವಯಂಭೂಗಳಾಗಿರುತ್ತಾರೆ. ಅಜಿತನಾಥ ಮುನಿಗಳು ಆರು ದಿನ ಎಳೆಯ ಎಳೆಲೆ ಬಾಳೆಯ ಮರದಡಿಯಲ್ಲಿ ಉಪವಾಸ ಮಾಡಿ ಸಂಯಮಗಳನ್ನು ಧರಿಸಿ ತಪಸ್ಸಿಗೆ ಕುಳಿತರು. ಇವರಿಗೆ ಮನಪರ್ಯಾಯ ಜ್ಞಾನವಾಯಿತು. ಇವರು ಚರಿಗೆಗಾಗಿ ಅಯೋಧ್ಯೆಗೆ ಬಂದರು. ಇಲ್ಲಿ ಬ್ರಹ್ಮನೆಂಬ ರಾಜನು ಇವರಿಗೆ ವಿಧಿಪೂರ್ವಕವಾಗಿ ಆಹಾರ ನೀಡಿದ್ದನು. ಅನಂತರ ಹನ್ನೆರಡು ವರ್ಷ ತಪೋನಿರತರಾದರು. ಕೊನೆಗೆ ಪುಷ್ಯ ಶುಕ್ಲ ಏಕಾದಶಿಯ ಸಾಯಂಕಾಲ ರೋಹಿಣಿ ನಕ್ಷತ್ರದಲ್ಲಿ ಘಾತಿ ಕರ್ಮಗಳನ್ನು.
ನಾಶ ಮಾಡಿ ಕೇವಲ ಜ್ಞಾನಿಗಳಾದರು. ನಂತರ ಸಮವಶರಣದಲ್ಲಿ ಉಪದೇಶವನ್ನು ಮಾಡಿ ತೀರ್ಥಂಕರರು ಎನಿಸಿದರು. ಅಜಿತನಾಥ ತೀರ್ಥಂಕರರಿಗೆ ಸಮವಶರಣದಲ್ಲಿ ಸಿಂಹಸೇನ ಮೊದಲಾದ ತೊಂಬತ್ತು ಮಂದಿ ಗಣಧರರಿದ್ದರು. ದೇಶದ ಅನೇಕ ಕಡೆಗಳಲ್ಲಿ ಧರ್ಮವನ್ನು ಬೋಧಿಸಿ ಕೊನೆಗೆ ಸಮ್ಮೇದ ಶಿಖರಕ್ಕೆ ಬಂದು ಇಲ್ಲಿ ಒಂದು ತಿಂಗಳು ಧ್ಯಾನಸ್ಥರಾಗಿ ಒಂದು ತಿಂಗಳು ಧ್ಯಾನಸ್ಥರಾಗಿ ಪುಷ್ ಸಿದ್ಧರಾಗಿ ಅಗಾತಿ ಕರ್ಮಗಳನ್ನು ನಾಶ ಮಾಡಿ ಸಿದ್ಧರಾಗಿ ಮುಕ್ತರಾದರು. ಅಂದು ಚೈತ್ರ ಮಾಸದ ಪಂಚಮಿ ಸಾ ರೋಹಿಣಿ ನಕ್ಷತ್ರವಾಗಿತ್ತು. ವಿಮಲವಾಹನನೆಂಬ ರಾಜನು ವಿಜಯನೆಂಬ ಅನುತ್ತರ ವಿಮಾನದಲ್ಲಿ ಅಹಮೀಂದ್ರನಾಗಿದ್ದ. ಶ್ರೀ ಅಜಿತನಾಥ ತೀರ್ಥಂಕರರ ಧರ್ಮ ರಕ್ಷೆ ನಮ್ಮೆಲ್ಲರಿಗೂ ಇರಲಿ. ಧನ್ಯವಾದಗಳು. ಜೈ ಜಿನೇಂದ್ರ. ಬಲೋ ಅಜಿತನಾಥ ಭಗವಾನ ಕಿ ಜೈ ಹೋ.